ವಿರಾಜಪೇಟೆ ಚಿಟ್ಟಡೆ ಜುಮ್ಮಾ ಮಸೀದಿಯ ವತಿಯಿಂದ ಮಿಲಾದ್ ರ್ಯಾಲಿ ನಡೆಯಿತು. ಆರ್ಜಿ ಗ್ರಾಮದ ಚಿಟ್ಟಡೆಯಿಂದ ಗುಂಡಿಕೆರೆಯವರೆಗೂ ಮೆರವಣಿಗೆ ಸಾಗಿತು. ಮೆರವಣಿಗೆಯಲ್ಲಿ ಮಸೀದಿಯ ಆಡಳಿತ ಮಂಡಳಿ, ಮದ್ರಸಾದ ಶಿಕ್ಷಕರು, ವಿದ್ಯಾರ್ಥಿಗಳು, ಪುಟ್ಟ ಪುಟ್ಟ ಮಕ್ಕಳು, ಅಲ್ಲಿನ ಮದ್ರಸಾದ ದಫು ತಂಡಗಳು ಮತ್ತಿತರರು ಪಾಲ್ಗೊಂಡಿದ್ದರು.
ಮಲ್ಲ ಯುದ್ಧ ಗೆಲ್ಲುವವನು ಮಲ್ಲನಲ್ಲ. ಪಂಡಿತನ್ಮಾരും ಅಣಿನಿರക്കുന്ന ದಫಿന്റെയും ಸ್ಕೌಟಿന്റെയും കാട്ടാളനിൽ ಸಮಾಧಾನ ಪಾಲಂ ನಿರ್ಮಿച്ച ಅന്തರೀಕ್ಷത്തിൽ ವಟ್ಟಮಿಟ್ಟ ಸುಂದರ ಮೆರವಣಿಗೆಯನ್ನ ಆಶೀರ್ವದಿಸಿ. ಮುಸಲ್ಮಾನರು തുടങ്ങി ಭೂಮಿ ಲೋಕത്തിരിക്കേണ്ട ಮನುಷ್ಯ ಮಕ್ಕൾക്കെല്ലാം തുല്യത.
99ನೇ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜನ್ಮದಿನದ ಅಂಗವಾಗಿ ನಾವು ಚಿಟ್ಟಡೆ ಜುಮಾ ಮಸೀದಿಯಿಂದ ಹೊರಟು ಗುಂಡಿಗೆರೆ ದರ್ಗಾ ಶರೀಫ್ ತನಕ ಮೀಲಾದ್ ರ್ಯಾಲಿಯನ್ನು ಆಚರಿಸಿದ್ದೇವೆ. ಸರ್ವರಿಗೂ ನಾನು ಆದರದ ಸ್ವಾಗತವನ್ನು ಬಯಸುತ್ತೇನೆ.